ನಂದನವನ ಎಂಬ ಕಾಡಿನಲ್ಲಿ ಎರಡು ಬಾಯಿಗಳನ್ನು ಹೊಂದಿರುವ ಒಂದು ಸಣ್ಣ ಹಕ್ಕಿ ವಾಸಿಸುತ್ತಿತ್ತು. ಎರಡು ಮುಖಗಳನ್ನು ಹೊಂದಿರುವ ಕಾರಣ ಆ ಪಕ್ಷಿಯು ಇತರ ಪಕ್ಷಿಗಳಿಗಿಂತ ಸಂಪೂರ್ಣವಾಗಿ ವಿಚಿತ್ರವಾಗಿ ಕಾಣುತ್ತಿತ್ತು. ಆ ಹಕ್ಕಿ ಆಲದ ಮರದ ಮೇಲೆ ಗೂಡಿನಲ್ಲಿ ವಾಸಿಸುತ್ತಿತ್ತು. ಒಂದು ದಿನ ಪಕ್ಷಿಯು ಆಹಾರವನ್ನು ಹುಡುಕುತ್ತಾ ಕಾಡಿನಲ್ಲಿ ಇತ್ತಿಂದತ್ತ ಹಾರುತ್ತಿತ್ತು. ಇದ್ದಕ್ಕಿದ್ದಂತೆ ಹಕ್ಕಿಯ ಬಲಗಣ್ಣಿಗೆ ಕೆಂಪು ಹಣ್ಣು ಕಾಣಿಸಿತು. ಅದನ್ನು ನೋಡಿದ ತಕ್ಷಣ ಅದರ ಬಾಯಲ್ಲಿ ನೀರೂರಲಾರಂಭಿಸಿತು ಮತ್ತು ಅದು ಬೇಗನೆ ಕೆಂಪು ಹಣ್ಣನ್ನು ತಿನ್ನಲು ಮುಂದಾಯಿತು. ಈಗ ಹಕ್ಕಿಯ ಬಲಬಾಯಿ ಹಣ್ಣನ್ನು ಬಹಳ ರುಚಿಯಾಗಿ ತಿನ್ನುತ್ತಿತ್ತು. ಹಕ್ಕಿಯ ಎಡಬಾಯಿಯು ನನಗೆ ಸ್ವಲ್ಪ ತಿನ್ನಲು ಬಿಡು ಎಂದು ಪದೇ ಪದೇ ಬಲಬಾಯಿಯ ಕಡೆಗೆ ನೋಡುತ್ತಿತ್ತು. ಆದರೆ ಬಲಭಾಗವು ಮೌನವಾಗಿ ಹಣ್ಣನ್ನು ಸಂತೋಷದಿಂದ ತಿನ್ನುತ್ತಿತ್ತು. ಈಗ ಎಡಬಾಯಿಯು ನನಗೆ ತಿನ್ನಲು ಸ್ವಲ್ಪ ಹಣ್ಣುಗಳನ್ನು ಕೊಡಲು ಬಲಬದಿಯನ್ನು ವಿನಂತಿಸಿತು. ಆದರೆ ಬಲಬಾಯಿಯು ಕೋಪಗೊಂಡು ಹೇಳಿತು, ನಮ್ಮಿಬ್ಬರ ಹೊಟ್ಟೆ ಒಂದೇ, ಯಾರು ತಿಂದರೆ ಏನು, ಅದು ನಮ್ಮ ಹೊಟ್ಟೆಗೆ ತಾನೇ ಎಂದು ಅದು ಬಲಬಾಯಿಗೆ ತಿನ್ನಲು ಏನನ್ನೂ ಕೊಡಲಿಲ್ಲ. ಮರುದಿನ ಹಕ್ಕಿ ಮತ್ತೆ ಆಹಾರ ಹುಡುಕುತ್ತಾ ಕಾಡಿನಲ್ಲಿ ಹಾರುತ್ತಿತ್ತು. ಆಗ ಎಡಬಾಯಿಯ ಕಣ್ಣುಗಳು ತುಂಬ ಹೊಳೆಯುವ ಅದ್ಭುತ ಹಣ್ಣಿನ ಮೇಲೆ ಬಿದ್ದವು. ಅದು ಬೇಗನೆ ಆ ಹಣ್ಣಿನ ಕಡೆಗೆ ಓಡಿತು. ಹಣ್ಣನ್ನು ತಿನ್ನಲು ಮುಂದಾದ ತಕ್ಷಣ ಪಕ್ಕದಲ್ಲಿ ಕುಳಿತಿದ್ದ ಕಾಗೆ, ಈ ಹಣ್ಣನ್ನು ತಿನ್ನಬೇಡಿ, ಇದು ತುಂಬ ವಿಷಕಾರಿಯಾಗಿದೆ ಎಂದು ಎಚ್ಚರಿಸಿತು. ಇದನ್ನು ಕೇಳಿದ ಬಲಬಾಯಿಯು ಬೆಚ್ಚಿಬಿದ್ದು, ಈ ಹಣ್ಣನ್ನು ತಿನ್ನಬೇಡ, ಇದು ನಮಗೆ ತುಂಬ ಅಪಾಯಕಾರಿ ಎಂದು ಹೇಳುತ್ತದೆ. ಆದರೆ ಎಡಬಾಯಿಯು ಬಲಬಾಯಿಯಿಂದ ಸೇಡು ತೀರಿಸಿಕೊಳ್ಳಲು ಅವನು ಹೇಳಿದ್ದನ್ನು ಕೇಳಲಿಲ್ಲ ಮತ್ತು ಮೌನವಾಗಿ ಹಣ್ಣನ್ನು ತಿನ್ನಲು ಪ್ರಾರಂಭಿಸಿತು. ಸ್ವಲ್ಪ ಹೊತ್ತಿನಲ್ಲಿಯೇ ಹಕ್ಕಿಯ ದೇಹ ಸತ್ತು ನೆಲದ ಮೇಲೆ ಬಿದ್ದಿತು. ಸ್ನೇಹಿತರೆ, ನೀವು ಈ ಕಥೆಯನ್ನು ಕೇಳಿ ಆನಂದಿಸಿರಬೇಕು. ಇಂದಿನ ಪರಿಸರದಲ್ಲಿ ಒಂದೇ ಕುಟುಂಬದವರು ಒಬ್ಬರಿಗೊಬ್ಬರು ಅಸೂಯೆ ಪಡುವುದು, ದ್ವೇಷ ಸಾಧಿಸುವುದು ಕಂಡುಬರುತ್ತದೆ. ಆದರೆ ಒಬ್ಬರಿಗೊಬ್ಬರು ಹಾನಿ ಮಾಡಲು ಯೋಚಿಸಿದಾಗಲೆಲ್ಲ ಇಡೀ ಕುಟುಂಬ ನಷ್ಟ ಅನುಭವಿಸುತ್ತದೆ. ಆದ್ದರಿಂದ ಒಬ್ಬರಿಗೊಬ್ಬರು ಸ್ನೇಹದಿಂದಿರಿ. ಏಕೆಂದರೆ ಕುಟುಂಬದ ಒಬ್ಬ ಸದಸ್ಯನು ಏನಾದರೂ ತಪ್ಪು ಮಾಡಿದರೆ ಇಡೀ ಕುಟುಂಬವು ನಷ್ಟವನ್ನು ಅನುಭವಿಸುತ್ತದೆ. ಇದು ಈ ಕಥೆಯ ನೈತಿಕತೆ. ಧನ್ಯವಾದಗಳು. ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.